ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಎಕ್ಸಸೈಸ್ ಹದಿಮೂರು ಪಾಯಿಂಟ್ ಎರಡನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾಲ್ಕನೇ ಪ್ರಶ್ನೆ, ಒಂದು ರೋಲರ್ನ ವ್ಯಾಸವು ಎಂಬತ್ನಾಲ್ಕು ಸೆಂಟಿಮೀಟರ್ ಮತ್ತು ಅದರ ಉದ್ದವು ನೂರ ಇಪ್ಪತ್ತು ಸೆಂಟಿಮೀಟರ್ ಆಗಿದೆ. ಆಟದ ಮೈದಾನದ ಮೇಲೆ ಒಂದು ಸಾರಿ ಸುತ್ತು ಸಮತಟ್ಟು ಮಾಡಲು ಒಂದು ಆಟದ ಮೈದಾನದ ಮೇಲೆ ಒಂದು ಸಾರಿ ಸುತ್ತು ಸಮತಟ್ಟಾಗಿ ಮಾಡಲು ಅದು ಐದುನೂರು ಸುತ್ತುಗಳನ್ನು ತೆಗೆದುಕೊಳ್ಳುತ್ತದೆ. ಹಾಗಾದರೆ ಆಟದ ಮೈದಾನದ ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಈ ರೋಲರ್ನ ವ್ಯಾಸ ಕೊಟ್ಟಿದ್ದಾರೆ ಎಂಬತ್ನಾಲ್ಕು ಸೆಂಟಿಮೀಟರ್ ಅಂತ, ಅದರ ಉದ್ದ ನೂರ ಇಪ್ಪತ್ತು ಸೆಂಟಿಮೀಟರ್. ರೋಲರ್ನ ಉದ್ದ ನೂರ ಇಪ್ಪತ್ತು ಸೆಂಟಿಮೀಟರ್ ಆಗಿರುತ್ತೆ. ಇದು ಹೆಚ್ ಕೂಡ ಆಗಿರುತ್ತೆ. ರೋಲರ್ ಅಂತಂದಾಗ ಇದು ಸಿಲಿಂಡರ್ ಆಕಾರದಲ್ಲಿ ಈ ರೀತಿಯಾಗಿ ಇರ್ತದೆ. ಸೊ ಇದನ್ನು ನಾವು ಈ ರೀತಿಯಾಗಿ ತೆಗೆದುಕೊಂಡಾಗ ಇದರ ಉದ್ದ ಹೈಟ್ಗೆ ಏನಾಗಿರುತ್ತೆ, ಸಮನಾಗಿರ್ತದೆ. ಓಕೆ, ಈ ರೀತಿಯಾಗಿ ನಾವು ಸಿಲಿಂಡರ್ ಆಕಾರದಲ್ಲಿ ಇದನ್ನು ತೆಗೆದುಕೊಂಡಾಗ ಹೆಚ್ ಎಲ್ ಎರಡು ಕೂಡ ಸಮನಾಗಿ ಇರೋದ್ರಿಂದ ರೋಲರ್ನ ಉದ್ದ ನೂರ ಇಪ್ಪತ್ತು ಸೆಂಟಿಮೀಟರ್ ಆಗುತ್ತೆ. ರೋಲರ್ನ ತ್ರಿಜ್ಯ ಎಂಬತ್ನಾಲ್ಕು ಡಿವೈಡೆಡ್ ಬೈ ಟು ಮಾಡಿದಾಗ ನಲವತ್ತೆರಡು ಸೆಂಟಿಮೀಟರ್ ಬರುತ್ತೆ. ತ್ರಿಜ್ಯ ನಲವತ್ತೆರಡು ಸೆಂಟಿಮೀಟರ್. ಹಾಗಾದರೆ ಈ ಒಂದು ರೋಲರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗ್ತದೆ. ಯಾಕಂದರೆ ಈ ರೋಲರ್ನ ಏನಾಗ್ತದೆ, ಉರುಳುತ್ತಾ ಹೋಗ್ತದೆ ಸಮತಟ್ಟವಾಗಿ ಮಾಡಲು. ಹಾಗಾಗಿ two pi R H two into twenty two by seven forty two, H ಅಂದರೆ ಎಷ್ಟಿದೆ, ಒನ್ ಟ್ವೆಂಟಿ ಅಂತ ಇದೆ. ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಬರ್ತಾಯಿದೆ, ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತು ಸಿ ಎಮ್ ಸ್ಕ್ವೇರ್ ಎನ್ನುವಂಥದ್ದು ನಮಗೆ ಆನ್ಸರ್ ಬರ್ತಾಯಿದೆ. ನೆಕ್ಸ್ಟ್ ಮುಂದುವರೆದು ಏನಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ, ಈ ರೋಲರು ಐದುನೂರು ಪೂರ್ಣ ಸುತ್ತುಗಳನ್ನು ಮೈದಾನದಲ್ಲಿ ಐದುನೂರು ಪೂರ್ಣ ಸುತ್ತುಗಳನ್ನು ಹಾಕಿದಾಗ ಮೈದಾನದ ವಿಸ್ತೀರ್ಣ ಆಗುತ್ತೆ. ಹಾಗಾಗಿ ಐದುನೂರು ಇಂಟು ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತು ಎರಡನ್ನೂ ಕೂಡ ನಾವು ಗುಣಿಸಿದಾಗ ಈ ರೀತಿಯಾಗಿ ಡಿಸಿ ನಮಗೆ ನಂಬರ್ ಸಿಗ್ತದೆ. ಸೊ ಇದು ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿದೆ, ಇದನ್ನು ಮೀಟರ್ಗೆ ಕನ್ವರ್ಟ್ ಮಾಡಿದಾಗ this centimetre one centimetre is equals to ten raise to minus four. So minus four metre four metre ಅಂತಂದಾಗ ಇದನ್ನು ನಾವು ಡಿಜಿಟಲ್ಲಿ ಕನ್ವರ್ಟ್ ಮಾಡಿದಾಗ ಒಂದು ಸಾವಿರದ ಐದುನೂರ ಎಂಬತ್ನಾಲ್ಕು ಮೀಟರ್ ಸ್ಕ್ವೇರ್ ಎನ್ನುವಂಥದ್ದು ನಮಗೆ ಆನ್ಸರ್ ಬರ್ತಾ ಇದೆ. ಓಕೆ, ಆಟದ ಮೈದಾನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಒಂದು ಸಾವಿರದ ಐದುನೂರ ಎಂಬತ್ನಾಲ್ಕು ಮೀಟರ್ ಸ್ಕ್ವೇರ್. ಐದನೇ ಪ್ರಶ್ನೆ, ಸಿಲಿಂಡರ್ ಆಕಾರದ ಕಂಬದ ವ್ಯಾಸವು ಐವತ್ತು ಸೆಂಟಿಮೀಟರ್ ಮತ್ತು ಅದರ ಎತ್ತರ ಮೂರು ಪಾಯಿಂಟ್ ಐದು ಮೀಟರ್ ಆಗಿದೆ. ಚದರ ಮೀಟರ್ಗೆ ಹನ್ನೆರಡು ಪಾಯಿಂಟ್ ಐದು ಜೀರೋ ಅಂದರೆ ಹನ್ನೆರಡೂವರೆ ರೂಪಾಯಿ ದರದಂತೆ ಕಂಬದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಬಣ್ಣ ಬಳಿಯಲು ತಗಲುವ ವೆಚ್ಚವನ್ನು ಕೊಟ್ಟಿದ್ದಾರೆ.
ಇಲ್ಲಿ ಸಿಲಿಂಡರ್ ಆಕಾರದಲ್ಲಿ ಒಂದು ಕಂಬ ಇದೆ, ಅದರ ವ್ಯಾಸವನ್ನು ಕೊಟ್ಟಿದ್ದಾರೆ, ಎತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಯನ್ನು ಗಮನಿಸಿ, ವ್ಯಾಸವನ್ನು ಸೆಂಟಿಮೀಟರಲ್ಲಿ ಕೊಟ್ಟಿದ್ದಾರೆ, ಎತ್ತರವನ್ನು ಮೀಟರಲ್ಲಿ ಕನ್ವರ್ಟ್ ಕೊಟ್ಟಿದ್ದಾರೆ. ಇವಾಗ ಏನು ಮಾಡಬೇಕಂದ್ರೆ ಯಾವುದಾದ್ರೂ ಒಂದನ್ನು ಕನ್ವರ್ಟ್ ಮಾಡಿ ಎರಡನ್ನು ಸೆಂಟಿಮೀಟ್ರಲ್ಲಿ ಅಥವಾ ಎರಡನ್ನು ಮೀಟರಲ್ಲಿ ಕನ್ವರ್ಟ್ ಮಾಡಿಕೊಂಡು ಇದನ್ನು ಸಾಲ್ವ್ ಮಾಡಬೇಕಾಗ್ತದೆ. ಒಂದು ಚದರ್ ಮೀಟರ್ಗೆ ಹನ್ನೆರಡೂವರೆ ರೂಪಾಯಿ ಅಂತೆ. ಈ ಒಂದು ಕಂಬದ ಪೂ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದು ಅಲ್ಲಿ ಎಷ್ಟು ರೂಪಾಯಿ ಈ ಒಂದು ಬಣ್ಣ ಬಳಿಯಲು ತಗುಲುತ್ತದೆ ಎನ್ನುವಂಥದ್ದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸಿಲಿಂಡರ್ ಆಕಾರದ ಕಂಬದ ವ್ಯಾಸ ಡಿ ಈಕ್ವಲ್ ಟು ಐವತ್ತು ಸೆಂಟಿಮೀಟರ್ ಅಂತ ಇದೆ. ಕಂಬದ ಎತ್ತರ L equals to three point five metre ಅಂತ ಇದೆ. ಕಂಬದ ವ್ಯಾಸ ಅಂದಾಗ ಡಿ ಇದು ಡಯಾಮೀಟರ್ ಅಂದಾಗ ಡಿವೈಡ್ ಟು ಮಾಡಿದಾಗ ಟ್ವೆಂಟಿ ಫೈವ್ ಸೆಂಟಿಮೀಟರ್ ಅಂತ ಬರುತ್ತೆ. ಇದನ್ನು ಸೆಂಟಿಮೀಟರ್ ಇರುವಂಥದ್ದನ್ನು ನಾವು ಮೀಟರ್ಗೆ ಕನ್ವರ್ಟ್ ಮಾಡಿದಾಗ zero point two five metre ಅಂತ ಬರ್ತದೆ. ಓಕೆ, ಸಿಲಿಂಡರ್ ಆಕಾರದ ಕಂಬದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇದನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ, two pi R H. Two pi ಅಂದರೆ twenty two by seven, radius ಎಷ್ಟಿದೆ ಜೀರೋ ಪಾಯಿಂಟ್ ಟು ಫೈವ್, ಎತ್ತರ ಎಷ್ಟಿದೆ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಅಂತ. ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಸಿಗುವಂಥದ್ದು ಐದು ಪಾಯಿಂಟ್ ಐದು ಮೀಟರ್ ಸ್ಕ್ವೇರ್ ಅನ್ನುವಂಥದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ಹಾಗಾದರೆ ಇಲ್ಲಿ ಒಂದು ಮೀಟರ್ ಸ್ಕ್ವೇರ್ಗೆ ತಗುಲುವಂಥ ವೆಚ್ಚ ಹನ್ನೆರಡು ಪಾಯಿಂಟ್ ಐದು ಜೀರೋ ಅಂದರೆ ಹನ್ನೆರಡೂವರೆ ರೂಪಾಯಿಗಳು. ಹಾಗಾದರೆ ಐದು ಪಾಯಿಂಟ್ ಐದು ಮೀಟರ್ ಸ್ಕ್ವೇರ್ ವಿಸ್ತೀರ್ಣಕ್ಕೆ ತಗುಲುವಂಥ ವೆಚ್ಚ ಅಂತಂದಾಗ ಐದು ಪಾಯಿಂಟ್ ಐದು ಇಂಟು ಹನ್ನೆರಡು ಪಾಯಿಂಟ್ ಜೀರೋ ಐದು ಅಂದಾಗ sixty eight point seven five rupees. ಹಾಗಾದರೆ ಕಂಬದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಲು ತಗುಲುವಂಥ ವೆಚ್ಚ ಅರವತ್ತೆಂಟು ಪಾಯಿಂಟ್ ಏಳು ಐದು ರೂಪಾಯಿಗಳು. ಆರನೇ ಪ್ರಶ್ನೆ, ನೇರ ವೃತ್ತಪಾದ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್ ಆಗಿದೆ. ಸಿಲಿಂಡರ್ನ ಪಾದದ ತ್ರಿಜ್ಯವು ಜೀರೋ ಪಾಯಿಂಟ್ ಸೆವೆನ್ ಮೀಟರ್ ಆದರೆ ಅದರ ಎತ್ತರವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಇವಾಗ ಪ್ರಶ್ನೆಯಲ್ಲಿ ಕೊಟ್ಟಿರುವಂಥ ದತ್ತಾಂಶವನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡೋದಂತ ನೋಡ್ತಾ ಹೋಗೋಣ. ಇವಾಗ ನೇರ ವೃತ್ತಪಾದ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್ ಆಗಿದೆ. ಸಿಲಿಂಡರ್ ಪಾದದ ತ್ರಿಜ್ಯ ಜೀರೋ ಪಾಯಿಂಟ್ ಸೆವೆನ್ ಮೀಟರ್ ಆಗಿದೆ. ಸಿಲಿಂಡರ್ನ ಎತ್ತರ ಹೆಚ್ ನಾವೀಗ ಕಂಡುಹಿಡ್ಕೋಬೇಕಾಗಿದೆ. ಇವಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಎತ್ತರವನ್ನು ಕೊಟ್ಟಿಲ್ಲ. ಹಾಗಾಗಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi R H, two pi R H equal to four point five metre square ಅಂತ ಇದೆ. ಇವಾಗ two into twenty two by seven, radius ಎಷ್ಟಿದೆ ಜೀರೋ ಪಾಯಿಂಟ್ ಸೆವೆನ್ ಅಂತ ಇದೆ. ಹೈಟನ್ನು ಕಂಡುಹಿಡ್ಕೋಬೇಕಾಗಿದೆ. ಸೊ ಇದನ್ನು ನಾವೀಗ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಸಿಗುವಂಥದ್ದು ಇವಾಗ ಟೂ ಇಂಟು Two into two twenty two ಅಂತಂದಾಗ ಇದು ಫೋರ್ಟಿ ಫೋರ್ ಆಗುತ್ತೆ. ಫೋರ್ಟಿ ಫೋರ್ ಇಂದ ಈ ಕಡೆ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಸಿಗುವಂಥದ್ದು ಇದು ಜೀರೋ ಪಾಯಿಂಟ್ ಒನ್ ಆಗುತ್ತೆ. Zero point one into forty four ಅಂದಾಗ ಫೋರ್ ಪಾಯಿಂಟ್ ಫೋರ್ ಆಗುತ್ತೆ. ಈ ಕಡೆ ಫೋರ್ ಪಾಯಿಂಟ್ ಫೋರ್, ಈ ಕಡೆ ಫೋರ್ ಪಾಯಿಂಟ್ ಫೋರ್ ಎರಡು ಕೂಡ ಕ್ಯಾನ್ಸಲ್ ಆದಾಗ H equal to one metre ಅಂತ ಆಗುತ್ತೆ. ಈ ಒಂದು ನೇರ ವೃತ್ತ ಪಾದ ಸಿಲಿಂಡರ್ನ ಎತ್ತರ ಒಂದು ಮೀಟರ್ ಉದ್ದವಾಗಿದೆ ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗುತ್ತೆ. ಏಳನೇ ಪ್ರಶ್ನೆ, ವೃತ್ತಾಕಾರದ ಬಾವಿಯ ವ್ಯಾಸವು ವೃತ್ತಾಕಾರದ ಬಾವಿಯ ಒಳ ವ್ಯಾಸವು ಮೂರು ಪಾಯಿಂಟ್ ಐದು ಮೀಟರ್ ಆಗಿದೆ. ಅದರ ಆಳವು ಹತ್ತು ಮೀಟರ್ ಆಗಿದೆ. ಆಳ ಅಂದರೆ ಇದು ಸಿಲಿಂಡರ್ ಆಕಾರದ ಎತ್ತರಕ್ಕೆ ಸಮನಾಗಿರ್ತದೆ. ಆದ್ದರಿಂದ ಅದರ ಒಂದು ಬಾವಿಯ ಆಳ ಹತ್ತು ಮೀಟರ್ ಆಗಿದೆ. ಹಾಗಿದ್ರೆ ಬಾವಿಯ ಒಳಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಮೊದಲನೇದಾಗಿ. ಎರಡನೇದು, ಪ್ರತಿ ಚದರ ಮೀಟರ್ಗೆ ನಲವತ್ತು ರೂಪಾಯಿಯಂತೆ ಪ್ರತಿ ಚದರ ಮೀಟರ್ಗೆ ನಲವತ್ತು ರೂಪಾಯಿ ದರದಂತೆ ಒಳ ವ್ಯಾಸದ ಪಾ ಒಳಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಗಾರೆಯನ್ನು ತೆಗೆಯಲು ತಗಲುವಂಥ ವೆಚ್ಚವನ್ನು ಕಂಡುಹಿಡಿಯಿರಿ. ಏಳನೇ ಪ್ರಶ್ನೆ ಪರಿಹಾರ, ಬಾವಿಯ ಒಳಭಾಗದ ತ್ರಿಜ್ಯ ಅಂದಾಗ ಇದು ಒಂದು ಬಾವಿ ಅಂತ ಅಂದ್ಕೊಳ್ಳಿ. ಬಾವಿಯ ಒಳಭಾಗದ ತ್ರಿಜ್ಯ ಇದು ಈ ರೀತಿಯಾಗಿ ನಮಗೆ ಕಾಣಿಸುತ್ತೆ. ಇದು ಒಂದು ಬಾವಿಯ ತಂದಾಗ ಇದರ ಒಳಭಾಗದ ತ್ರಿಜ್ಯ ಇದು ಈ ರೀತಿಯಾಗಿರುತ್ತೆ. ಇಲ್ಲಿ ರೇಡಿಯಸನ್ನು ಕೊಟ್ಟಿದ್ದಾರೆ, ವ್ಯಾಸವನ್ನು ಕೊಟ್ಟಿದ್ದಾರೆ ತ್ರೀ ಪಾಯಿಂಟ್ ಫೈವ್ ಅಂತ. ಡಿವೈಡ್ ಟು ಮಾಡಿದಾಗ ಒಂದು ಪಾಯಿಂಟ್ ಏಳು ಐದು ಮೀಟರ್ ಒಳಭಾಗದ ಒಂದು ತ್ರಿಜ್ಯ ನಮಗೆ ಸಿಗುತ್ತೆ. ಬಾವಿಯ ಆಳ ಅಂದ ಅಂದಾಗ ಅದೊಂದು ಸಿಲಿಂಡರ್ ಆಕಾರದ ಎತ್ತರಕ್ಕೆ ಸಮನಾಗಿರ್ತದೆ, ಹೆಚ್ ಈಕ್ವಲ್ ಟು ಹತ್ತು ಮೀಟರ್. ಹಾಗಾದರೆ ಬಾವಿಯ ಒಳಭಾಗದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಬಾವಿ ಸಿಲಿಂಡರ್ ಆಕಾರದಲ್ಲಿ ಇರುವುದರಿಂದ ನಾವು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಗೊತ್ತಿದೆ, ಟೂ ಪೈ ಆರ್ ಎಚ್ ಅಂತ. So two into twenty two by seven into one point seven five into ten, ಇದನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಒಂದು ನೂರ ಹತ್ತು ಮೀಟರ್ ಸ್ಕ್ವೇರ್ ಎನ್ನುವಂಥದ್ದು ಬಾವಿಯ ಒಳಭಾಗದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಒಂದು ನೂರ ಹತ್ತು ಮೀಟರ್ ಸ್ಕ್ವೇರ್ ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗುತ್ತೆ. ಹಾಗಾದರೆ ಮುಂದುವರೆದು ಎರಡನೇ ಪ್ರಶ್ನೆ ಏನಿದೆ, ಬಾವಿಯ ಒಳಭಾಗದ ಒಂದು ಮೀಟರ್ ಸ್ಕ್ವೇರ್ಗೆ ಗಾರೆಯನ್ನು ತೆಗೆಯಲು ನಲವತ್ತು ರೂಪಾಯಿ ತಗುಲ್ತಾ ಇದೆ, ನಲವತ್ತು ರೂಪಾಯಿ ತಗುಲ್ತಾ ಇದೆ. ಹಾಗಾದರೆ ನೂರ ಹತ್ತು ಮೀಟರ್ ಸ್ಕ್ವೇರ್ಗೆ ನೂರ ಹತ್ತು ಮೀಟರ್ ಸ್ಕ್ವೇರ್ಗೆ ತಗಲುವಂಥ ವೆಚ್ಚ ಎಷ್ಟು ಅಂತ ಪ್ರಶ್ನೆ ಇದೆ. ಓಕೆ, ಇವಾಗ ಎರಡನ್ನು ಕೂಡ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಒಂದು ಮೀಟರ್ ಸ್ಕ್ವೇರ್ಗೆ ನಲವತ್ತು ರೂಪಾಯಿ ಆದರೆ ನೂರ ಹತ್ತು ಮೀಟರ್ ಸ್ಕ್ವೇರ್ಗೆ ಎಷ್ಟು ಅಂತಂದಾಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮಗೆ ಸಿಗುವಂಥದ್ದು ನೂರ ಹತ್ತು ಮೀಟರ್ ಸ್ಕ್ವೇರ್ ಇಂಟು ನಲವತ್ತು divided by one metre square. Metre square metre square cancel ಆಗುತ್ತೆ. ನೂರ ಹತ್ತು ಇಂಟು ನಲವತ್ತು ಮಾಡಿದಾಗ ನಮಗೆ ಆನ್ಸರ್ ಬರುವಂಥದ್ದು ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿಗಳು. ಈ ಒಂದು ಬಾವಿಯ ಒಳಭಾಗದ ಗಾರೆಯನ್ನು ತೆಗೆಲುವಂಥ ತೆಗೆಯಲು ತಗಲುವಂಥ ವೆಚ್ಚ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿಗಳು. ನೀರನ್ನು ಬಿಸಿ ಮಾಡುವ ಒಂದು ವ್ಯವಸ್ಥೆಯಲ್ಲಿ ಇಪ್ಪತ್ತೆಂಟು ಮೀಟರ್ ಉದ್ದದ ಸಿಲಿಂಡರ್ನಾಕಾರದ ಕೊಳವೆ ಇದೆ ಮತ್ತು ಅದರ ವ್ಯಾಸವು ಐದು ಸೆಂಟಿಮೀಟರ್ ಆಗಿದೆ. ಈ ವ್ಯವಸ್ಥೆಯಲ್ಲಿ ಒಟ್ಟು ವಿಕಿರಣವನ್ನು ಹೊರಸೂಸುವ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಒಂದು ಬಿಸಿ ನೀರನ್ನು ಬಿಸಿ ಮಾಡುವಂಥ ವ್ಯವಸ್ಥೆಯಲ್ಲಿ ಇಪ್ಪತ್ತೆಂಟು ಮೀಟರ್ ಉದ್ದದ ಒಂದು ಸಿಲಿಂಡರ್ ಆಕಾರದ ಕೊಳವೆ ಇದೆ. ಆ ಒಂದು ಕೊಳವೆಯ ವ್ಯಾಸವನ್ನು ಕೊಟ್ಟಿದ್ದಾರೆ ಐದು ಸೆಂಟಿಮೀಟರ್ ಅಂತ. ಈ ಒಂದು ವ್ಯವಸ್ಥೆಯಲ್ಲಿ ಹೊರಸೂಸುವ ವಿಸ್ತೀರ್ಣ ಎಷ್ಟು ಎನ್ನುವಂಥದ್ದನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಸಿಲಿಂಡರ್ ಕೊಳವೆಯ ಎತ್ತರ H equal to twenty eight metre ಇದೆ. ಈ ಒಂದು ಕೊಳವೆಯ ತ್ರಿಜ್ಯ ರೇಡಿ ವ್ಯಾಸವನ್ನು ಕೊಟ್ಟಿದ್ದಾರೆ ಡಿ ಈಕ್ವಲ್ ಟು ಐದು ಸೆಂಟಿಮೀಟರ್ ಅಂತ. ಆರ್ ಅಂದಾಗ ಡಿ ಬೈ ಟು ಅಂದಾಗ five by two two point five centimetre ಇದೆ. ಸೊ ಇಲ್ಲಿ ಯೂನಿಟ್ ಒಂದೇ ಯೂನಿಟನ್ನು ನಾವು ತಗೋಬೇಕಾಗಿದೆ. ಇಲ್ಲಿ ಮೀಟರ್ ಇದೆ, ಇದು ಸೆಂಟಿಮೀಟ್ರಲ್ಲಿದೆ. ಅದಕ್ಕಾಗಿ ಇದು ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇರೋದನ್ನು ನಾವು ಮೀಟರಲ್ಲಿ ಕನ್ವರ್ಟ್ ಮಾಡಿದಾಗ zero point zero two five metre ಆಗಿ ನಾವು ಇಲ್ಲಿ ಕನ್ವರ್ಟನ್ನು ಮಾಡ್ಕೊಂಡ್ವಿ. ನಂತರ ಈ ಒಂದು ಸಿಲಿಂಡರ್ ಆಕಾರದ ನೀರಿನ ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ, ಟೂ ಪೈ ಆರ್ ಎಚ್ ಅಂತ ಇದೆ. ಟೂ ಇಂಟು ಪೈ ಪೈ ಅಂದರೆ twenty two by seven into R H ಇದೆ, zero point zero two five into twenty eight. Calculation ಮಾಡಿದಾಗ ನಮಗೆ ಸಿಗುವಂಥದ್ದು ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್. ಸೊ ಇದನ್ನು ಜಾಸ್ತಿ ನೀವು ಯಾವ ರೀತಿಯಾಗಿ ಬೇಗ ಬೇಗ ಪ್ರಾಕ್ಟೀಸ್ ಮಾಡ್ತೀರಿ ಇದನ್ನು ಕ್ಯಾಲ್ಕುಲೇಷನ್ ಮಾಡುವಂಥದ್ದನ್ನು, ಅಷ್ಟು ಬೇಗ ನಿಮಗೆ ಆನ್ಸರ್ ಬರುವಂಥದ್ದು. ಸೊ ಜಾಸ್ತಿ ಈ ಒಂದು ಪಾರ್ಟನ್ನು ಕ್ಯಾಲ್ಕುಲೇಷನ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ಇವಾಗ ನೀರನ್ನು ಬಿಸಿ ಮಾಡುವ ಒಂದು ವ್ಯವಸ್ಥೆಯಲ್ಲಿ ಒಟ್ಟು ವಿಕಿರಣ ಹೊರಸೂಸುವ ವಿಸ್ತೀರ್ಣ ಎಷ್ಟಿದೆ, ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್ ಅಂತ ನಮಗೆ ಆನ್ಸರ್ ಸಿಗುತ್ತೆ. ಯಾವ ರೀತಿಯಾಗಿ ನಾವು ಇದನ್ನು ಫಾಸ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ಬೋದು ಅಂದರೆ ಏಳು ಒಂದಲೇ ಏಳು ನಾಲ್ಕಲೇ ಇಪ್ಪತ್ತೆಂಟು ಆಗುತ್ತೆ. Two into twenty two forty four ಆಗುತ್ತೆ. ಫೋರ್ಟಿ ಫೋರ್ ಇಂಟು ಫೋರ್ ಅಂತ ಕ್ಯಾಲ್ಕುಲೇಷನ್ ಮಾಡಿ ಫೋರ್ಟಿ ಫೋರ್ ಇಂಟು ಫೋರ್ ಅಂದಾಗ ನಾಲ್ಕು ನಾಲ್ಕಲೇ ಹದಿನಾರು ಆಗುತ್ತೆ, ನಾಲ್ಕು ನಾಲ್ಕಲೇ ಹದಿನಾರು ಹದಿನೇಳು ಆಗುತ್ತೆ. One seventy six zero point zero two five ಅಂತ ಇದೆ. ಈ ಒಂದು ಪಾರ್ಟನ್ನು ನೀವು ನೆಗ್ಲೆಕ್ಟ್ ಮಾಡಿ. ಇವಾಗ one seventy six into twenty ಫೈವಿಂದ ಕ್ಯಾಲ್ಕುಲೇಷನನ್ನು ಮಾಡಿ ನಂತರ ಬರುವಂಥ ಆನ್ಸರ್ ಏನಿರುತ್ತೆ ಅದಕ್ಕೆ ಮೂರು ಸ್ಥಾನವನ್ನು ಬಿಟ್ಟು ಇಲ್ಲಿ ಪಾಯಿಂಟನ್ನು ಕೊಡ್ತಾ ಬನ್ನಿ, ನಮಗೆ ರಿಯಲ್ ಆಗಿರುವಂಥ ಆನ್ಸರ್ ಸಿಗತ್ತೆ. ಒಂಬತ್ತನೇ ಪ್ರಶ್ನೆ, ಮೊದಲನೇದಾಗಿ ಸಿಲಿಂಡರ್ ಆಕಾರದ ಪೆಟ್ರೋಲ್ ಸಂಗ್ರಹಿಸುವ ತೊಟ್ಟಿಯ ವ್ಯಾಸವು ನಾಲ್ಕು ಪಾಯಿಂಟ್ ಎರಡು ಮೀಟರ್ ಮತ್ತು ಅದರ ಎತ್ತರ ನಾಲ್ಕು ಪಾಯಿಂಟ್ ಐದು ಮೀಟರ್ ಇದ್ದರೆ ಅದರ ಪಾರ್ಶ್ವ ಮೇಲ್ಮೈ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಎರಡನೇದು, ಈ ಒಂದು ಪೆಟ್ರೋಲ್ ತೊಟ್ಟಿಯನ್ನು ಮಾಡುವಾಗ ಬಳಸಿದ ಸ್ಟೀಲ್ನಲ್ಲಿ ಒಂದು ಒಂದನೇ ಹನ್ನೆರಡು ಭಾಗದಷ್ಟು ನಷ್ಟವಾದರೆ ವಾಸ್ತವಿಕವಾಗಿ ಬಳಸಿದ ಸ್ಟೀಲ್ ಎಷ್ಟು? ಒನ್ ಬೈ ಟ್ವೆಲ್ತರಷ್ಟು ಇಲ್ಲಿ ಲಾಸ್ ಆಗಿದೆ. ಹಾಗಾದರೆ ವಾಸ್ತವಿಕವಾಗಿ ಬಳಸಿರುವಂಥ ಸ್ಟೀಲ್ ಎಷ್ಟು ಅನ್ನುವಂಥದ್ದು ಪ್ರಶ್ನೆ ಇದೆ. ಪರಿಹಾರವನ್ನು ನೋಡೋಣ. ಸಿಲಿಂಡರ್ ಆಕಾರದ ಪೆಟ್ರೋಲನ್ನು ಸಂಗ್ರಹಿಸುವಂಥ ತೊಟ್ಟಿಯ ವ್ಯಾಸವನ್ನು ಕೊಟ್ಟಿದ್ದಾರೆ ನಾಲ್ಕು ಪಾಯಿಂಟ್ ಎರಡು ಮೀಟರ್ ಅಂತ. ಸೊ ಇದನ್ನು ರೇಡಿಯಸನ್ನು ತೆಗೆದುಕೊಂಡಾಗ ಇದರ ಅರ್ಧ ತಂದಾಗ ಎರಡು ಪಾಯಿಂಟ್ ಒಂದು ಮೀಟರ್ ಆಗುತ್ತೆ. ಎತ್ತರವನ್ನು ಕೊಟ್ಟಿದ್ದಾರೆ ನಾಲ್ಕು ಪಾಯಿಂಟ್ ಐದು ಮೀಟರ್ ಅಂತ. ಇವಾಗ ಸಿಲಿಂಡರ್ ಆಕಾರದ ಪೆಟ್ರೋಲನ್ನು ಸಂಗ್ರಹಿಸುವಂಥ ತೊಟ್ಟಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ ಅಂತ ನಮಗೆ ಸೂತ್ರ ಗೊತ್ತಿದೆ. ಈ ಒಂದು ಸೂತ್ರದಲ್ಲಿ ಕೊಟ್ಟಿರುವಂಥ ದತ್ತಾಂಶಗಳನ್ನು ಯೂಸ್ ಮಾಡ್ಕೊಳ್ಳಿ. ಟೂ ಇಂಟು ಪೈ ಆರ್ ಎಷ್ಟಿದೆ? ಟೂ ಪಾಯಿಂಟ್ ಒನ್ ಮೀಟರ್ ಇದೆ. ಹೆಚ್ ಎಷ್ಟಿದೆ? ನಾಲ್ಕು ಪಾಯಿಂಟ್ ಐದು ಮೀಟರ್ ಅಂತ ಇದೆ. Two into twenty two forty four ಆಗುತ್ತೆ. ಏಳು ಒಂದಲೇ ಏಳು ಮೂರಲೇ ಇಪ್ಪತ್ತೊಂದು ಅಂದಾಗ ಒಂದು ಡೆಸಿಮಲ್ ಇದೆ, ಇದನ್ನು ಜೀರೋ ಪಾಯಿಂಟ್ ತ್ರೀ ಅಂತ ತೆಗೆದುಕೊಳ್ಳಿ. ಇಂಟು ಫೋರ್ ಪಾಯಿಂಟ್ ಫೈವ್ ಎರಡು ಟರ್ಮನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ಒನ್ ಪಾಯಿಂಟ್ ತ್ರೀ ಫೈವ್ ಅಂತ ಬರುತ್ತೆ. ನೆಕ್ಸ್ಟ್ ಕ್ಯಾಲ್ಕುಲೇಷನ್ ಮಾಡಿದಾಗ ನಮಗೆ ಸಿಗುವಂಥದ್ದು ಐವತ್ತ ಒಂಬತ್ತು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್ ಎನ್ನುವಂಥದ್ದು ವಿಸ್ತೀರ್ಣ ಸಿಗುತ್ತೆ. ಹಾಗಾದರೆ ಈ ಒಂದು ಸಿಲಿಂಡರ್ ಆಕಾರದ ಪೆಟ್ರೋಲನ್ನು ಸಂಗ್ರಹಿಸುವಂಥ ತೊಟ್ಟಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಿದೆ? ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೀಟರ್ ಸ್ಕ್ವೇರ್ ಅಂತ ಇದೆ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಮುಂದುವರೆದು, ಇಲ್ಲಿ ನಮಗೆ ಮೊದಲನೇದಾಗಿ ವಾಸ್ತವಿಕವಾಗಿ ಸ್ಟೀಲಲ್ಲಿ ಎಷ್ಟು ನಷ್ಟ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದರ ಒಂದು ಸಿಲಿಂಡರ್ ಆಕಾರದ ಪೆಟ್ರೋಲನ್ನು ಸಂಗ್ರಹಿಸುವಂಥ ತೊಟ್ಟಿಯ ಸಂಪೂರ್ಣ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗತ್ತೆ. ಈ ಒಂದು ಸಿಲಿಂಡರ್ ಆಕಾರದ ಒಳಭಾಗದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವೀಗ ಮೊದಲನೇದಾಗಿ ಕಂಡುಹಿಡಿದ್ವಿ. ಅದರ ಒಂದು ಪೆಟ್ರೋಲ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕೂಡ ನಾವು ಕಂಡುಹಿಡಿಬೇಕಾಗತ್ತೆ. ಈ ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣದಲ್ಲಿ ಕೊಟ್ಟಿರುವಂತಹ ನಮಗೆ ಏನು ಕೊಟ್ಟಿದ್ದಾರೆ, ಮೊದಲನೇದಾಗಿ ವಾಸ್ತವಿಕವಾಗಿ ಬಳಸಿದ ಸ್ಟೀಲ್ನಲ್ಲಿ ಒನ್ ಬೈ ಟ್ವೆಲ್ತ್ರಷ್ಟು ಏನಾಗಿದೆ, ನಷ್ಟ ಆಗಿದೆ. ಹಾಗಾದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಮೊದಲನೇದಾಗಿ ಸಿಲಿಂಡರ್ ಆಕಾರದ ಪೆಟ್ರೋಲನ್ನು ಸಂಗ್ರಹಿಸುವಂಥ ತೊಟ್ಟಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ two pi R into bracket R plus H. Two into twenty two by seven into two point one into two point one plus four point five. ಎರಡನ್ನು ಕೂಡಿದಾಗ ಆರು ಪಾಯಿಂಟ್ ಆರು ಆಗುತ್ತೆ. ಎರಡು ಒಂದಲೇ ಎರಡು ಮೂರಲೆ ಇಪ್ಪತ್ತು ಒಂದಾಗುತ್ತೆ, ಜೀರೋ ಪಾಯಿಂಟ್ ತ್ರೀ. ಇಲ್ಲಿ ಒಂದು ಡೆಸಿಮಲ್ ಇದೆ, ಜೀರೋ ಪಾಯಿಂಟ್ ತ್ರೀ ಆಗುತ್ತೆ. ಫೋರ್ಟಿ ಫೋರ್ ಎರಡನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ನಲವತ್ನಾಲ್ಕು, zero point three into six point six ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಸಿಗುವಂಥದ್ದು ಎಂಬತ್ತೇಳು ಪಾಯಿಂಟ್ ಹನ್ನೆರಡು ಮೀಟರ್ ಸ್ಕ್ವೇರ್ ಎನ್ನುವಂಥದ್ದು ಈ ಒಂದು ಸಿಲಿಂಡರ್ ಆಕಾರದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ನಮಗೆ ಏನು ಕೊಟ್ಟಿದ್ದಾರೆ ಮುಂದುವರೆದು, ಈ ಪೆಟ್ರೋಲ್ ತೊಟ್ಟಿಯನ್ನು ಮಾಡುವಾಗ ಬಳಸಿದ ಸ್ಟೀಲ್ನಲ್ಲಿ ಒನ್ ಬೈ ಟ್ವೆಲ್ತ್ರಷ್ಟು ನಷ್ಟವಾಗಿದೆ. ಹಾಗಾದರೆ ನಾವು ಎಕ್ಸಾಂಪಲ್ ಇವಾಗ ಒಂದು ಪೂರ್ಣ ಅಂದಾಗ ನಾವು ಅದನ್ನು ಒಂದು ಅಂತ ಹೇಳಿ ಕನ್ಸಿಡರ್ ಮಾಡೋಣ. ಈ ಒಂದರಲ್ಲಿ ಒನ್ ಬೈ ಹನ್ನೆರಡರಷ್ಟು ಏನಾಗಿದೆ, ನಷ್ಟ ಆಗಿದೆ. ಈ ಒಂದು ಸಂಪೂರ್ಣದಲ್ಲಿ ಇಷ್ಟನ್ನು ನಾವು ಮೈನಸ್ ಮಾಡ್ಕೋಬೇಕು. ಸೊ ಇವಾಗ ನಮಗೆ ಎಸ್ is equal to ಇದಂದರೆ steel, S ಅಂದರೆ ಸ್ಟೀಲ್ ಅಂತ ಅನ್ಕೋಣ. ಒಂದರಲ್ಲಿ ಸಂಪೂರ್ಣ ಅಂದರೆ ಒಂದು, ಅದರಲ್ಲಿ ಒನ್ ಬೈ ಟ್ವೆಲ್ತಷ್ಟು ಏನಾಗಿದೆ, ನಷ್ಟ ಆಗಿದೆ. ಹನ್ನೊಂದು ಬೈ ಹನ್ನೆರಡು ಬರುತ್ತೆ. ಇದು ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಮೈನಸ್ ಒಂದು ಅಂದಾಗ ಹನ್ನೊಂದು ಬೈ ಹನ್ನೆರಡು ಆಗುತ್ತೆ. ಸೊ ಇದಾಗ ಹನ್ನೊಂದು ಬೈ ಹನ್ನೆರಡು ಅಂದಾಗ zero point nine one six ಬರುತ್ತೆ. Eighty seven point twelve divided by zero point nine nine one six ಇದನ್ನು ಡೆಸಿಮಲಲ್ಲಿ ನಾವು ಕನ್ವರ್ಟ್ ಮಾಡಿದಾಗ ಇಲ್ಲಿ ಎಂಬತ್ತು ಎಂಟು ಸಾವಿರದ ಏಳ್ನೂರ ಹನ್ನೆರಡು divided by ninety one point six ಅಂತ ಬರುತ್ತೆ. ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ninety five point zero four metre square ಅಂದಾಗ ನಮಗೆ ಈ ಒಂದು ವಾಸ್ತವಿಕವಾಗಿ ಬಳಸಿದ ಸ್ಟೀಲ್ ಎಷ್ಟಿದೆ ಅಂದರೆ ತೊಂಬತ್ತೈದು point zero four metre square ಅಂತ ಬರ್ತಾ ಇದೆ. ಹತ್ತನೇ ಪ್ರಶ್ನೆ, ಚಿತ್ರ ಹದಿಮೂರು ಪಾಯಿಂಟ್ ಒಂದು ಎರಡರಲ್ಲಿ ಈ ಒಂದು ಚಿತ್ರವನ್ನು ಗಮನಿಸಿ. ನೀವು ದೀಪದ ಬೆಳಕನ್ನು ನಿಯಂತ್ರಿಸುವ ಹಂದರವನ್ನು ನೋಡುತ್ತಿದ್ದೀರಿ. ಒಳಗಡೆ ಒಂದು ದೀಪ ಇದೆ. ಅದರವನ್ನು ಆ ದೀಪವನ್ನು ನಿಯಂತ್ರಿಸಲು ಒಂದು ಹಂದರವನ್ನು ನಿರ್ಮಾಣ ಮಾಡುವಂಥದ್ದು. ಇದನ್ನು ಅಲಂಕಾರಿಕ ಬಟ್ಟೆಯಿಂದ ಹೊದಿಸಬೇಕಾಗಿದೆ. ಈ ಸಿಲಿಂಡರ್ ಆಕಾರದ ಹಂದರದ ಪಾದದ ವ್ಯಾಸವು ಇಪ್ಪತ್ತು ಸೆಂಟಿಮೀಟರ್, ಎತ್ತರ ಮೂವತ್ತು ಸೆಂಟಿಮೀಟರ್ ಆಗಿದೆ. ಹಂದರದ ಮೇಲ್ಭಾಗ ಮತ್ತು ಕೆಳಭಾಗಗಳಲ್ಲಿ ಬಟ್ಟೆಯನ್ನು ಮಡಚಲು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಹೆಚ್ಚುವರಿಯಾಗಿ ಅಂಚನ್ನು ನೀಡಬೇಕಾಗಿದೆ. ಇದಕ್ಕೆ ಹಂದರಕ್ಕೆ ಹೊದಿಸಲು ಬೇಕಾದ ಬಟ್ಟೆ ಬಟ್ಟೆ ಎಷ್ಟು ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಪರಿಹಾರವನ್ನು ನೋಡೋಣ. ಸಿಲಿಂಡರ್ ಆಕಾರದ ಹಂದರದ ವ್ಯಾಸ ಇಪ್ಪತ್ತು ಸೆಂಟಿಮೀಟರ್ ಅಂತ ಇದೆ. ಸಿಲಿಂಡರ್ ಆಕಾರದ ಹಂದರದ ಎತ್ತರ ಮೂವತ್ತು ಸೆಂಟಿಮೀಟರ್ ಆಗಿದೆ. ಇದರ ಒಂದು ತ್ರಿಜ್ಯ ಏನಾಗಿರಲಿ, ಆರು ಆಗಿರಲಿ. ಹಾಗಾದರೆ ಸಿಲಿಂಡರ್ ಆಕಾರದ ಒಟ್ಟು ಎತ್ತರ ಅಂದಾಗ ಇಲ್ಲಿ ನೋಡಿ, ಮೊದಲನೇದಾಗಿ ಇದು ಒಂದು ಈ ರೀತಿಯಾಗಿದೆ ಈ ಒಂದು ಹಂದರ. ಇದರ ಒಂದು ಎತ್ತರ ಏನಿದೆ ಅದು ಹೆಚ್ಚಾಗಿರಲಿ. ಈಗ ಹೆಚ್ಚಿಗೆ ನಾವು ಟೂ ಪಾಯಿಂಟ್ ಫೈವ್ ಹೆಚ್ಚುವರಿಯಾಗಿ ಮಡಚಲು ಬಟ್ಟೆ ಬೇಕಾಗಿದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಹೆಚ್ಚುವರಿ ಅಂತಂದಾಗ ಕೆಳಭಾಗದಲ್ಲಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಮೇಲ್ಭಾಗದಲ್ಲಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಮೇಲ್ಭಾಗದಲ್ಲಿ ಮಡಚಲು ಹೆಚ್ಚುವರಿಯಾಗಿ ಬಟ್ಟೆ ಬೇಕಾಗಿದೆ ಅಂತ ಕೊಟ್ಟಿದ್ದಾರೆ ದತ್ತದಲ್ಲಿ. ಆದ್ದರಿಂದ ಸಿಲಿಂಡರ್ ಆಕಾರದ ಒಟ್ಟು ಎತ್ತರ ಎಷ್ಟಾಗತ್ತೆ? ಕೊಟ್ಟಿರುವಂಥದ್ದು ಮೂವತ್ತು ಸೆಂಟಿಮೀಟರ್, ಹೆಚ್ಚುವರಿಯಾಗಿ ಮಡಚಲು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಮೇಲ್ಭಾಗದ್ದು ಒಂದು ಕೆಳಭಾಗದ್ದು ಒಂದು, ಎಲ್ಲವನ್ನು ಕೂಡಿದಾಗ ಒಟ್ಟು ಎತ್ತರ ಎಷ್ಟು ಬೇಕು? ಮೂವತ್ತೈದು ಸೆಂಟಿಮೀಟರ್ ಬೇಕು. ಹಾಗಾದರೆ ಇಪ್ಪತ್ತೈದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಹೆಚ್ಚುವರಿ ಬಟ್ಟೆ ಮೇಲ್ಭಾಗ ಮತ್ತು ಕೆಳಭಾಗವನ್ನು ಮಡಚಲು ಬೇಕಾಗುವಂಥದ್ದು.
ಈ ಒಂದು ಮಾಹಿತಿ ಇದೆ. ಆರ್ is equal to ವ್ಯಾಸವನ್ನು ಕೊಟ್ಟಿದ್ದಾರೆ ಇಪ್ಪತ್ತಂತ, ರೇಡಿಯಸ್ ಅಂದರೆ ಅದು ಹತ್ತು ಸೆಂಟಿಮೀಟರ್ ಆಗುತ್ತೆ. ಈ ಒಂದು ದೀಪದ ಬೆಳಕನ್ನು ನಿಯಂತ್ರಿಸುವಲ್ಲ ಹಂದರದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi R H two into twenty two by seven into ten into thirty five. ಏಳು ಒಂದಲೇ ಏಳು ಐದಲೇ ಏಳು ಹತ್ತು ಐದು ಹತ್ತಲೇ ಐವತ್ತಾಗುತ್ತೆ. ಇಂಟು ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಇಂಟು ಐವತ್ತು ಎರಡು ಸಾವಿರದ ಎರಡು ನೂರು ಸೆಂಟಿಮೀಟರ್ ಸ್ಕ್ವೇರ್ ಬೇಕಾಗುತ್ತೆ. ಈ ಒಂದು ಹಂದರವನ್ನು ಹೊದಿಸಲು ಬೇಕಾಗುವಂಥ ಒಟ್ಟು ಬಟ್ಟೆ ಎರಡು ಸಾವಿರದ ಎರಡು ನೂರು ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣದ ಬಟ್ಟೆ ನಮಗೆ ಬೇಕಾಗುತ್ತೆ. ಹನ್ನೊಂದನೇ ಪ್ರಶ್ನೆ, ಒಂದು ಶಾಲೆಯ ವಿದ್ಯಾರ್ಥಿಗಳಿಗೆ ಕಾರ್ಡ್ಬೋರ್ಡ್ನಿಂದ ಮಾಡಿದ ಸಿಲಿಂಡರ್ ಆಕಾರದ ಲೇಖನಿ ಧಾರಕವನ್ನು ರಚಿಸುವ ಮತ್ತು ಅಲಂಕಾರಿಕವಾಗಿ ಮಾಡಲು ಸ್ಪರ್ಧೆಯನ್ನು ಶಾಲೆಯು ಏರ್ಪಡಿಸಿದೆ. ಈ ಸ್ಪರ್ಧೆಗೆ ಬೇಕಾಗುವ ಕಾರ್ಡ್ಬೋರ್ಡನ್ನು ಸ್ಪರ್ಧಾಳುಗಳಿಗೆ ಶಾಲೆಯೇ ನೀಡುತ್ತದೆ ಶಾಲೆಯು ನೀಡುತ್ತದೆ. ಹಾಗಾದರೆ ಪ್ರತಿ ಲೇಖನಿ ಧಾರಕವನ್ನು ತ್ರಿಜ್ಯ ಮೂರು ಸೆಂಟಿಮೀಟರ್, ಎತ್ತರ ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಇರಬೇಕು. ಸ್ಪರ್ಧೆಯಲ್ಲಿ ಮೂವತ್ತೈದು ವಿದ್ಯಾ ಸ್ಪರ್ಧಾಳುಗಳಿದ್ದಾರೆ. ಸ್ಪರ್ಧೆಗೆ ಖರೀದಿಸಬೇಕಾದ ಕಾರ್ಡ್ಬೋರ್ಡ್ನ ವಿಸ್ತೀರ್ಣ ಎಷ್ಟು ಅನ್ನುವಂಥದ್ದು ಪ್ರಶ್ನೆ ಇದೆ. ಈ ಒಂದು ಲೇಖನಿ ಧಾರಕವನ್ನು ರಚಿಸಬೇಕಾದ್ರೆ ಅದರ ತ್ರಿಜ್ಯ ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೂವತ್ತೈದು ವಿದ್ಯಾರ್ಥಿಗಳು ಬಾ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಒಂದು ಸಿಲಿಂಡರ್ ಆಕಾರದ ಲೇಖನಿ ಧಾರಕ ವಿಸ್ತೀರ್ಣವನ್ನು ಕಂಡುಹಿಡಿದು ಇಂಟು ಮೂವತ್ತೈದು ಮಾಡಿದರೆ ನಮಗೆ ಬೇಕಾಗುವಂಥ ಕಾರ್ಡ್ಬೋರ್ಡ್ನ ವಿಸ್ತೀರ್ಣ ಅನ್ನುವಂಥದ್ದು ಸಿಗತ್ತೆ. ಓಕೆ, ಪರಿಹಾರವನ್ನು ನೋಡೋಣ. ಲೇಖನಿ ಧಾರಕದ ತ್ರಿಜ್ಯ ಆರ್ ಈಕ್ವಲ್ ಟು ಮೂರು ಸೆಂಟಿಮೀಟರ್ ಇದೆ. ಲೇಖನಿ ಧಾರಕದ ಹೆಚ್ಚ ಎತ್ತರ ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತ ಇದೆ. ಲೇಖನಿ ಧಾರಕದ ವಿಸ್ತೀರ್ಣ is equal to ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಈ ಒಂದು ಪಾದದ ವಿಸ್ತೀರ್ಣ ಕೂಡ ಇನ್ಕ್ಲೂಡ್ ಆಗುತ್ತೆ. ಈ ಲೇಖನಿ ಧಾರಕ ಅಂದರೆ ನಮಗೆ ಸಿಲಿಂಡರ್ ಆಕಾರ ಈ ರೀತಿಯಾಗಿದೆ. ಲೇಖನಿ ಧಾರಕ ಅಂದರೆ ಮೇಲ್ಭಾಗ ಓಪನ್ ಇರುತ್ತೆ, ಸೊ ಕೆಳಭಾಗವನ್ನು ಕೂಡ ನಾವು ಇನ್ಕ್ಲೂಡ್ ಮಾಡಬೇಕಾಗ್ತದೆ. ಆದ್ದರಿಂದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಇದರ ಒಂದು ಪಾದದ ವಿಸ್ತೀರ್ಣ ಎರಡನ್ನೂ ಕೂಡ ನಾವು ಮಾಡಬೇಕಾಗ್ತದೆ. ಸೊ ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಈ ಸಿಲಿಂಡರ್ ಆಕಾರದ ತಳಭಾಗ ಅಂತ ಇದು ವೃತ್ತ ಇರುತ್ತೆ, ವೃತ್ತ ಅಂದಾಗ ಅದು ಪೈ ಆರ್ ಸ್ಕ್ವೇರ್ ಆಗುತ್ತೆ. ಸೊ ಇಲ್ಲಿ ದತ್ತಾಂಶಗಳನ್ನು ಆ್ಯಡ್ ಮಾಡಬೇಕಾಗುತ್ತೆ. Two into twenty two by seven into three into ten plus twenty two by seven three square. Three square ಅಂದಾಗ ಇದು ನೈನ್ ಬರುತ್ತೆ, ತ್ರೀ ಇಂಟು ಟೆನ್ ಅಂದಾಗ ತರ್ಟಿ ಬರುತ್ತೆ. Next twenty two by seven as it is, thirty into two sixty ಆಗುತ್ತೆ. ನೆಕ್ಸ್ಟ್ ಇದನ್ನು ಇಲ್ಲಿ ಏನು ಬರ್ತಾ ಇದೆ, common twenty two by seven common ತೆಗೀರಿ. ನೆಕ್ಸ್ಟ್ ಸಿಕ್ಸ್ಟಿ ಪ್ಲಸ್ ನೈನ್ ಅಂದಾಗ ಸಿಕ್ಸ್ಟಿ ನೈನ್ ಬರುತ್ತೆ. ಇದನ್ನು one thousand five hundred eighty four divided by seven centimetre square as it is ಹಾಗೆ ತೊಗೊಳ್ಳಿ. ನೆಕ್ಸ್ಟ್ ಈ ಒಂದು ಸ್ಪರ್ಧೆಗೆ ಖರೀದಿಸಬೇಕಾದ ಒಟ್ಟು ಕಾರ್ಡ್ಬೋರ್ಡ್ನ ವಿಸ್ತೀರ್ಣ ಎಷ್ಟು ಸ್ಟೂಡೆಂಟ್ ಇದ್ದಾರೆ, ಎಷ್ಟು ಸ್ಪರ್ಧಾಳುಗಳಿದ್ದಾರೆ? ಮೂವತ್ತೈದು ಸ್ಪರ್ಧಾಳುಗಳು.
ಇಂಟು ಒಂದು ಲೇಖನಿ ಧಾರಕದ ವಿಸ್ತೀರ್ಣ ಈ ರೀತಿಯಾಗಿದೆ. ಸೊ ಏಳು ಒಂದೇ ಏಳು ಐದಲೇ ಮೂವತ್ತೈದು, ಐದು ಇಂಟು ಒಂದು ಸಾವಿರದ ಐದುನೂರ ಎಂಬತ್ನಾಲ್ಕನ್ನು ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮಗೆ ಸಿಗುವಂಥದ್ದು ಏಳು ಸಾವಿರದ ಒಂಬೈನೂರ ಇಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್. ಓಕೆ ಫ್ರೆಂಡ್ಸ್, ಈ ಒಂದು ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ ಚಾಪ್ಟರ್ಗೆ ಸಂಬಂಧಿಸಿದ ಎಕ್ಸಸೈಸ್ ಹದಿಮೂರು ಪಾಯಿಂಟ್ ಎರಡರಲ್ಲಿ ಬರುವಂಥ ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ ಮುಂದುವರೆದ ಕಾನ್ಸೆಪ್ಟನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.